Hey guys, ಎಲ್ರಿಗೂ welcome back ಇನ್ನೊಂದು ಅಪ್ಡೇಟ್ಗೆ. ಸೊ ಈಗಷ್ಟೇ ಬಿಗ್ ಬಾಸ್ ಟೀಮ್ ಕಡೆಯಿಂದ ಒಂದು ಪ್ರೋಮೋ ಬಿಟ್ಟಿರುವಂತದ್ದು. ಆ ಪ್ರೋಮೋದಲ್ಲಿ ಏನೈತೆಪ್ಪ ಅಂದ್ರೆ, ಆ, ಒಂದು ಆ, ಕಳಪೆ ವಿಚಾರದ ಬಗ್ಗೆ ಮನೆ ಮಂದಿ ಎಲ್ಲ ಡಿಸಿಷನ್ ತಗೊಂಡಿರುವಂತದ್ದು. ಈ ವಾರದ ಕಳಪೆಯನ್ನ ಫೈನಲಿಸ್ಟ್ ಮಾಡಿರುವಂತದ್ದು. ಆ ಕಳಪೆ ಕೊಟ್ಟಿರೋದಕ್ಕೆ ಕಾರಣ ಏನು ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳಿಸ್ತೀನಿ. ಆ, ಅದಕ್ಕಿಂತ ಮುಂಚೆ ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿದೆ ಅನ್ನೋ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಯಾವ್ದಾದ್ರು ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ಬಿಗ್ ಬಾಸ್ ಕಡೆಯಿಂದ ಈಗ ಪ್ರೋಮೋ ಬಂದಿರುವಂತದ್ದು. ಆ ಒಂದು ಪ್ರೋಮೋದಲ್ಲಿ ನಮ್ಮ ಶೋಭಾ ಶೆಟ್ಟಿಗೆ ಮನೆ ಮುಂದೆಲ್ಲ ಸೇರ್ಕೊಂಡು ಕಳಪೆನ ಕೊಟ್ಟಿರುವಂತದ್ದು. ಆ ಪ್ರೋಮೋದಲ್ಲಿ ಹೈಲೈಟ್ ಆಗಿ ಕಾಣ್ತಾ ಇರೋದನ್ನಪ್ಪ ಅಂದ್ರೆ ಒಬ್ಬ ರೀಸನ್ ಕೊಟ್ಟಿರೋದನ್ನ ಮಾತ್ರ ತೋರಿಸಿದ್ದಾರೆ, ಅದು ಧನರಾಜ್ ಅವ್ರನ್ನ ತೋರಿಸಿರುವಂತದ್ದು. ಆ ನನ್ಗೆ ಆ, ತಿಳಿಸಿದ ಮಟ್ಟಿಗೆ ಧನರಾಜ್ ಅವ್ರಿಗೆ ಬಿಗ್ ಬಾಸ್ ಅವರು ಸ್ಪೆಷಲ್ ಆಫರ್ ಕೊಟ್ಟಿದ್ರು ಕೊಟ್ಟಿರ್ಬೋದು, ಹೇಳೋದಕ್ಕಾಗಲ್ಲ. ಸೊ ಧನರಾಜ್ ಅವರು ಕೊಟ್ಟಿರುವಂತ ರೀಸನ್ ಏನಪ್ಪಾ ಅಂದ್ರೆ, ಆ, ಶೋಭಾ ಶೆಟ್ಟಿ ಅವ್ರನ್ನ ಕಳಪೆ ಮಾಡಿ ಅವ್ರಿಗೆ ಕೊಟ್ಟಿರುವಂತ ರೀಸನ್ ಏನಪ್ಪಾ ಅಂದ್ರೆ, ಅವರು ಈ ವಾರದ ಗೇಮ್ ನಲ್ಲಿ ಯಾವುದೇ ರೀತಿಯಾದ ಇನ್ವಾಲ್ವ್ಮೆಂಟ್ ಇರ್ಲಿಲ್ಲ ಅಂತ. ಸೊ ಈ ಒಂದು ಇದಕ್ಕೆ ಆ, ಶೋಭಾ ಶೆಟ್ಟಿ ಅವರು ಕೂಡ ಉತ್ತರನ ಕೊಟ್ಟಿರುವಂತದ್ದು, ಹಾಗೆ ಅದನ್ನ ಪಾಸಿಟಿವ್ ಆಗಿ ಆ, ತಗೊಂಡಿದ್ದಾರೆ ಕೂಡ. ಆ, ಶೋಭಾ ಶೆಟ್ಟಿ ಅವರು ನಿನ್ನೆ ಎಪಿಸೋಡ್ ಅಲ್ಲಿ ನಿಮ್ ನಿಮಗೆ ನೋಡಿದ್ರೆ ಗೊತ್ತಾಗಿರುತ್ತೆ, ಅವರು ಕೂಡ ಒಂದು ದುಃಖನ ವ್ಯಕ್ತಪಡಿಸಿದ್ರು. ನಾನು ಯಾವುದೇ ಒಂದು ಗೇಮ್ ನಲ್ಲೂ ಕೂಡ ಆಡಿಲ್ಲ, ನನ್ಗೆ ಒಂದು ಆಪರ್ಚುನಿಟೀಸ್ ಕೊಡಿ ಅಂತ ಅವರ ಒಂದು ಟೀಮ್ಗೆ ಕೂಡ ಬೇಡಿಕೆನ ಇಟ್ಟಿದ್ರು. ಬಟ್ ಇದೀಗ ಆ, ನಿನ್ನೆ ಆ ನಿನ್ನೆ ಅವರು ದುಃಖನ ತೊಟ್ಕೊಂಡಿದ್ದು. ಅದಾದ್ಮೇಲೆ ಒಂದೇ ದಿನದ ಅಷ್ಟೇ ಬಿಗ್ ಬಾಸ್ ಇರುವಂತದ್ದು. ಅಂದ್ರೆ ವೀಕೆಂಡ್ ಹತ್ರ ಬಂತಲ್ಲ, ಇನ್ನ ಒಂದಿನ ಅಷ್ಟೇ ಗೇಮ್ ಇರುವಂತದ್ದು. ಈ ಈ ವಾರ ಅಂದ್ರೆ ಈ ಎಪಿಸೋಡ್ ಅಲ್ಲಿ ಪ್ರೊಬಬ್ಲಿ ಅವ್ರಿಗೂ ಕೂಡ ಆಪರ್ಚುನಿಟೀಸ್ ಕೊಟ್ಟಿರ್ಬೋದು. ಅವ್ರಿಗೆ ಈ ವಾರ ಹುಷಾರಿಲ್ದ ಕಾರಣನೂ ಕೂಡ ಆ, ಕೊಟ್ಟು ಕೂಡ ಅವರು ಕಳಪೆನ ಕೊಟ್ಟಿರುವಂತದ್ದು ಹೌದು. ಮತ್ತೆ ಗೇಮ್ ಅಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಅಲ್ಲ, ಯಾಕಂದ್ರೆ ಈ ವಾರ ಗೇಮ್ ಇರುತ್ತೆ ಸ್ವಲ್ಪ ಆಗಿರುತ್ತೆ, ಒಂದು ಎರಡು ಗೇಮ್ ಕೊಟ್ಟಿರ್ಬೋದು ಅಷ್ಟೇ ಬಿಗ್ ಬಾಸ್ ಅವರು. ಈ ವಾರ ಆ, ಮಹಾರಾಜ ಯುವರಾಣಿ ಟಾಸ್ಕ್ ಆಗಿರೋದ್ರಿಂದ ಆ, ಅಷ್ಟೊಂದು ಗೇಮ್ ಯಾವ್ದು ಇರ್ಲಿಲ್ಲ. ಕಂಪೇರ್ ಮಾಡಿದ್ರೆ ಬೇರೆ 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 ವಾರಗಳಿಗೆ ಕಂಪೇರ್ ಮಾಡಿದ್ರೆ ಈ ವಾರ ಯಾವುದೇ ಒಂದು ಗೇಮ್ ಕೂಡ ಇರ್ಲಿಲ್ಲ. ಸೊ ಇದ್ರಲ್ಲಿ ಗೇಮ್ ಕೊಟ್ರು ಕೂಡ ಆಡಿರುವಂತದ್ದು ಆ, ಮಹಾರಾಜನ ಬಿಟ್ರೆ, ಯುವರಾಣಿ ಮಹಾರಾಜನ ಬಿಟ್ರೆ ಒಂದು ಇಬ್ರು ಮೂರು ಕಂಟೆಸ್ಟೆಂಟ್ಸ್ ಗಳು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಎಸ್, ಬರೀ ಮೂರ್ ಜನಕ್ಕೆ ಆ, ಈ ಒಂದು ಆಟ ಸೀಮಿತವಾಗಿತ್ತು ಈ ವಾರದ ಆಟ ಅಂತ ನನ್ಗೆ ಆ, ಅನ್ಸುತ್ತೆ. ಸೊ ಯಾರಿಗೂ ಕೂಡ ಅಂದ್ರೆ ಆ, ಜಾಸ್ತಿ ಆ, ಮನೆ ಮಂದಿ ಕಂಟೆಸ್ಟೆಂಟ್ಸ್ ಗಳೆಲ್ಲ ಸೇರಿ ಆಟ ಆಡೋ ಆಟ ಆಡ್- ಆಟ ಆಡುವಂಥದ್ದು ಯಾವುದೇ ಒಂದು ಗೇಮ್ ಕೂಡ ಬಿಗ್ ಬಾಸ್ ಅವರು ಕೊಟ್ಟಿರ್ಲಿಲ್ಲ. ಸೊ ಇದೊಂದು ಮೇಜರ್ ಕಾರಣ ಅಂತಾನೆ ಹೇಳ್ಬೋದು ಅವ್ರಿಗೆ ಸಿಕ್ಕಿಲ್ದೇ ಇರೋ ಕಾರಣ. ಅಂದ್ರೆ ಅವರು ಆಟ ಆಡೋದಕ್ಕೆ ಸಿಕ್ಕಿಲ್ದೇ ಇರೋ ಕಾರಣ ಮೇಜರ್ ಕಾರಣ ಏನಪ್ಪಾ ಅಂದ್ರೆ ಬಿಗ್ ಬಾಸ್ ಅವರೇ ಬಿಗ್ ಬಾಸ್ ಅವರೇ ಇದಕ್ಕೆ ಮೇಜರ್ ಕಾರಣ. ಹೌದು, ಆ ಈ ಒಂದು ರೀಸನ್ನೇ ಪದೇ ಪದೇ ಕೊಟ್ಟು ಆ ಶೋಭಾ ಶೆಟ್ಟಿ ಅವ್ರನ್ನ ಟಾರ್ಗೆಟ್ ಟಾರ್ಗೆಟ್ ಅಲ್ಲ, ಈ ಒಂದು ರೀಸನ್ ಕೊಟ್ಟು ಅವ್ರಿಗೆ ಕಳಪೆ ಮಾಡಿದ್ರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವರು ಹುಷಾರಿಲ್ದನ್ನ ಹುಷಾರ್ ಅವ್ರಿಗೆ ಈ ವಾರ ಹುಷಾರಿಲ್ದರ ಕಾರಣನೂ ಕೂಡ ಆ ಉಂಟು. ಎಸ್, ಇದಾದ್ಮೇಲೆ ಅವ್ರಿಗೆ ಸಿಕ್ಕಿರುವಂತ ಕಳಪೆ ಎಷ್ಟು ಆ, ಸರಿ ಎಷ್ಟು ತಪ್ಪು ಅಂತ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಈ ಮನೆಯಲ್ಲಿ ಇರುವಂತ ಕಂಟೆಸ್ಟೆಂಟ್ಸ್ ಗಳಿಗೂ ಕೂಡ ಆ, ಶೋಭಾ ಶೆಟ್ಟಿಗೆ ಕಳಪೆ ಸಿಕ್ಕಿರುವಂತದ್ದು ಒಂದು ಒಂದು ರೀತಿ ಶಾಕ್ ಅಂತಾನೆ ಹೇಳ್ಬೋದು. ಆ, ಮಂಜು ಹಾಗೂ ಗೌತಮಿನೂ ಕೂಡ ಆ ಒಂದು ಪ್ರೋಮೋದಲ್ಲಿ ಹೈಲೈಟ್ ಆಗಿ ಕಾಣಿಸ್ಕೊಂಡಿರುವಂತದ್ದು. ಅವರು ಕೂಡ ಈ ಈ ಒಂದು ವಿಷಯದ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಮಾತಾಡಿದ್ದಾರೆ.
ಇದೊಂಥರ ಶಾಕ್ ಕಳಪೆ ಅಂತ ನನ್ಗನ್ಸುತ್ತೆ ಅಂತಾನು ಕೂಡ ಅವರು ಅವರಿಬ್ರು ಸೇರ್ಕೊಂಡು ಮಾತಾಡಿರುವಂಥದ್ದು. ಈ ವಾರ ಆಕ್ಚುಲ್ ಕಳಪೆ ಯಾರಿಗೆ ಸಿಗ್ಬೇಕು, ಆಕ್ಚುಲ್ ಉತ್ತಮ ಯಾರಿಗೆ ಸಿಗ್ಬೇಕು ಅಂತ ನಿಮ್ಗೆ ಯಾರ ಯಾರಂತ ಅನ್ಸುತ್ತೆ ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್. ವಿಡಿಯೋ ಇನ್ಫಾರ್ಮೇಟಿವ್ ಆಗಿದ್ರೆ ಲೈಕ್ ಮಾಡಿ. ಆ, ಸಿಗೋಣ, ಬಾಯ್.